ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಇವತ್ತು Karnataka ರಾಜ್ಯೋತ್ಸವನ್ನ ಕೇವಲ ನವೆಂಬರ್ ಒಂದರಂದು ನಾವು ಧ್ವಜಾರೋಹಣ ಮಾಡುವ ಮೂಲಕ, ಮೆರವಣಿಗೆಯ ಮಾಡುವ ಮೂಲಕ ಮಾಡಿ ಅಲ್ಲಿಗೆ ನಾವು ಮರ್ತೋಗ್ತೀವಿ. ಆದರೆ ಇಂತಹ ಸಂಸ್ಥೆಗಳು ಈ ಕಾರ್ಯಕ್ರಮವನ್ನ ಇಡೀ ವರ್ಷ ಮುನ್ನೂರ ಅರವತ್ತೈದು ದಿನಗಳ ಈ ಕಾರ್ಯಕ್ರಮ ನಡೀತಾ ಇರಬೇಕು. ಕನ್ನಡದ ಬಗ್ಗೆ ವಿಚಾರಗೋಷ್ಠಿಗಳು, ಕನ್ನಡದ ಬಗ್ಗೆ ಹಲವಾರು ನೃತ್ಯ ಕಾರ್ಯಕ್ರಮಗಳು, ಕನ್ನಡದ ಬಗ್ಗೆ ಸಂಗೀತ ಕಾರ್ಯಕ್ರಮಗಳು ಇದು ನಡೀತಲೇ ಇರಬೇಕು. ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇರಬೇಕು. ಇವತ್ತು Abbas Khan College ಒಂದು ಇಂತಹ ಒಂದು ಕಾಲೇಜಿನಲ್ಲಿ ಇಂತಹ ಅದ್ದೂರಿಯಾಗಿ ಒಂದು Karnataka ರಾಜ್ಯೋತ್ಸವವನ್ನ ಆಚರಿಸಿರತಕ್ಕಂಥದ್ದು. ಆದ್ರೆ ಇವತ್ತು Abbas Khan College ಅವರು ವಿದ್ಯಾರ್ಥಿಗಳು ವಿಶೇಷವಾಗಿ ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಾವು ಈ ಸಂಭ್ರಮಾಚರಣೆಯನ್ನ ಮಾಡಿದ್ದೇವೆ. ಬಹಳ ಸಂತೋಷ ಆಗಿದೆ. ಇದೇ ರೀತಿಯ ಕಾರ್ಯಕ್ರಮಗಳು Karnataka ದ ಪ್ರತಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಇತರ ಸಂಸ್ಥೆಗಳಲ್ಲಿ ನಡಿಬೇಕು. ನಾವು ನಮ್ಮ ಕನ್ನಡವನ್ನ ಉಳಿಸ್ಬೇಕು. Karnataka ವನ್ನ ನಾವು ಆ, ನಮ್ಮ ಸೇವೆಯ ಮೂಲಕ ಇನ್ನೂ ಹೆಚ್ಚು ಉತ್ತುಂಗಕ್ಕೆ ತಕೊಂಡು ಹೋಗ್ತಕ್ಕಂತಹ ಕೆಲಸವನ್ನ ಮಾಡಬೇಕು.
Uh, this has been a practice of C M A uh, Abbas Khan College for decades together, that they have been celebrating uh, uh, Karnataka Rajyotsava Day with great pomp and vigor. And our principal, uh, Doctor Vidya, uh, uh, had orchestrated a beautiful program today. We had uh, one of the most uh, melodious uh, uh, singers who uh, sang a lot of uh, songs and poetry, Miss Chandrika Chandni, who uh, is there. And then we've had Mehroz Khan Saab with his uh, powerful uh, insights in Kannada on the contribution of Kannadigas uh, to this great state.
ಹಳೆ ಕಾಲದಿಂದ ನೈನ್ಟೀನ್ ಏಯ್ಟೀನಿಂದ ಇವತ್ತುವರೆಗೂ ನಮ್ಮ ಸ್ಕೂಲ್ಸ್ನಲ್ಲಿ, ನಮ್ಮ ಕಾಲೇಜಿನಲ್ಲಿ ಕನ್ನಡಕ್ಕೆ ನಾವು ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ನಾವು ಏನಂದರೆ ಜಾಸ್ತಿ ನಮ್ಮ ಕಾಲೇಜಿನಲ್ಲಿ, ನಮ್ಮ ಸ್ಕೂಲ್ನಲ್ಲಿ ಮುಸ್ಲಿಮ್ಸ್ ಇದ್ದಾರೆ. ಅವ್ರ ಮನೆಯಲ್ಲಿ ಎಲ್ಲ ಉರ್ದು ಮಾತಾಡ್ತಾರೆ. ನಾವು ಏನು ಮಾಡಿದ್ದೀವಿ ಅಂದರೆ, ಹೇಗೆ ನೀವು ಉರ್ದು ಮನೆಯಲ್ಲಿ ಮಾಡ್ತೀ ಮಾತಾಡ್ತೀರಲ್ಲ, ನಮ್ಮ ಹತ್ರ ಬರೋದು ನೀವು ಆರು ಗಂಟೆ ಎಂಟು ಗಂಟೆ. ಇಲ್ಲಿ ನೀವು Kannada ಮಾತಾಡಬೇಕು. ನಮ್ಮ Karnataka ದಲ್ಲಿ ನೀವು ಎಲ್ಲಿ ಹೋಗಿದ್ರೆ, ಆಫೀಸ್ ಹೋಗಿದ್ರೆ, ಸ್ಕೂಲ್ನಲ್ಲಿ ಹೋಗಿದ್ರೆ, ಕಾಲೇಜ್ನಲ್ಲಿ ಹೋಗಿದ್ರೆ, ಕಚೇರಿನಲ್ಲಿ ಹೋಗಿದ್ರೂ ನೀವು Kannada ಮಾತಾಡಬೇಕು, ಕಲ್ತ್ಕೋಬೇಕು, ಬರೀಬೇಕು, ಓದಬೇಕು. ಓದಿಲ್ಲ ಅಂದರೆ ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಿದ್ದೀವಿ ಅಂದರೆ, ಅಲ್ಲಿ ಅಲ್ಲಿ ನಮ್ಮ ಕಾಲೇಜಿನಲ್ಲಿ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಇಂಗ್ಲೀಷು Kannada ಬಿಟ್ಟು ಬೇರೆ ಭಾಷೆ ಮಾತಾಡಬಾರ್ದು. ಒಂದು ವೇಳೆ ಅರ್ಥ ಆಗಲಿಲ್ಲ ಅಂದರೆ ನಮ್ಮ ಟೀಚರ್ಸ್ಗೆ ಅಡ್ವೈಸ್ ಮಾಡಿದ್ರಿ, ಕನ್ನಡನಲ್ಲಿ ಅವ್ರಿಗೆ ಅರ್ಥ ಮಾಡೋವರೆಗೂ ಅವ್ರ ಕೆಪಾಸಿಟಿ ಬರಬೇಕು.
ಅದು ಮಾತ್ರ ನಾವು ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ.
ರಾಜ್ಯೋತ್ಸವದ ಪ್ರಯುಕ್ತ ಆ, ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಆ ಅದರಲ್ಲಿ ಇವತ್ತು ಒಂದಷ್ಟು ಹಾಡುಗಳನ್ನ ಕೂಡ ಹಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು. ಈ Kannada ಹಬ್ಬ, ಒಂದು ಹಬ್ಬದ ವಾತಾವರಣ ಏನು ನಾವು ಇವತ್ತು ನೋಡಿದ್ವಿ, ಇಲ್ಲಿನ ಎಲ್ಲ ಡೆಕೋರೇಷನ್ಸ್ ಇರ್ಬೋದು, ಮತ್ತೆ ಅಷ್ಟು ಜನ ಸೇರಿ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಆ ಬಹಳ ಅದ್ಧೂರಿಯಾಗಿ ಇದನ್ನ ಎಲ್ರು ಸೇರಿ ನಡ್ಸ್ಕೊಟ್ರು ಅಂತಾನೆ ಹೇಳ್ಬೋದು. ಆ ನಾನ್ ಹಾಡ್ಬೇಕಾದ್ರೆ ಕೂಡ ಆ ವಿದ್ಯಾರ್ಥಿನಿಯರಿರ್ಬೋದು ಅಥವಾ ಸೆಕ್ರೆಟರಿ ಅವ್ರು ಇರ್ಬೋದು, ಎಲ್ಲ ಶಿಕ್ಷಕ ವೃಂದದವರು ಎಲ್ರೂ ಕೂಡ ಬಹಳ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ರು. ಆ Kannada ಸಾಹಿತ್ಯ ಮತ್ತೆ ಈ ಸಂಗೀತ ಅಂತಂದ್ರೇನೆ ಎಲ್ರಿಗೂ ಇಷ್ಟ ಆಗತ್ತೆ.
ಅಬ್ಬಾಸ್ ಖಾನ್ ಮಹಿಳಾ ಕಾಲೇಜಿನಲ್ಲಿ ಎರಡ್ ಸಾವಿರದ ಆರನೇ ಇಸ್ವಿಯಿಂದ ಸತತವಾಗಿ ಒಂದು ವರ್ಷನೂ ಬಿಡದೆ Karnataka ರಾಜ್ಯೋತ್ಸವ ಅಥವಾ Kannada ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನವೆಂಬರ್ ಆಚರಿಸಿದ್ರೆ ಆಚರಿಸಿದ್ರೆ Karnataka ರಾಜ್ಯೋತ್ಸವ, ಇಲ್ಲ ಬೇರೆ ತಿಂಗಳುಗಳು ಆಚರಿಸಿದ್ರೆ Kannada ಹಬ್ಬ ಅಂತ ಇದನ್ನ ಬಿಟ್ ಬಿಟ್ಟಿಲ್ಲ ನಾವು. ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಒಂದು ಬಿಡದಂಗೆ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಸದಾ ಪ್ರೋತ್ಸಾಹ ಬೆನ್ನೆಲುಬು ಇದ್ದೇ ಇದೆ, ಅಲ್ಲೇ ನಾವು ಮಾಡಕ್ ಸಾಧ್ಯವೇ ಇಲ್ಲ. ಈ ವರ್ಷ ನಾವು ಆ ನಮ್ ಶ್ರೀ ಮೆಹರೋಜ್ ಖಾನ್ ಅವ್ರನ್ನ ಮುಖ್ಯ ಅತಿಥಿಯಾಗಿ ಮತ್ತೆ ಗೌರವಾನ್ವಿತ ಅತಿಥಿಗಳಾಗಿ ಗಾಯಕಿ ಚಾಂದಿನಿ ಗರ್ತಿಕೆರೆಯವ್ರನ್ನ ಕರೆದಿದ್ವಿ. ಅದು ಈ ವರ್ಷ ಎಲ್ಲ ಪೂರ್ತಿ ನೋಡ್ಕೊಂಡ್ರೆ ಮಾಡ್ಕೊಳ್ತಾ ಬರ್ಬೇಕಂದ್ರೆ ಅಷ್ಟು ಮಟ್ಟಿಗೆ ಬಹಳ ಮುಖ್ಯವಾದ ಆ ಸಂಭ್ರಮದ ಕಾಲ ಈ ವರ್ಷ. ಕನ್ನಡಿಗರಾಗಿ ಕನ್ನಡವನ್ನು ಉಳಿಸೋಣ ಅಂತ ಅಷ್ಟೇ ಹೇಳ್ತಿರೋದು. ಯಾಕಂದ್ರೆ ಇದು ಯಾಕೆ ಬೇಕು ಅಂತ ಒಂದೊಂದ್ಸಲ ಅನ್ಸುತ್ತೆ, ಬರೀ ನವೆಂಬರ್ ತಿಂಗಳಲ್ಲಿ ಮಾಡುವಂಥದ್ದಲ್ಲ, ಇದು ನಿತ್ಯೋತ್ಸವ ಅಂತ ನಿಸಾರ್ ಅಹಮದ್ ಹೇಳಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆ ದಿನ ನಮ್ಮ Karnataka ರಾಜ್ಯದಲ್ಲಿ ನಿತ್ಯ ಉತ್ಸವ ಆಗ್ತಿರುತ್ತೆ, ಆಗ್ತಾ ಇರ್ಬೇಕು. ನಮ್ಮಗಳ ಆದ್ಯ ಕರ್ತವ್ಯ ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವಂಥದ್ದು.
एजुकेशन वहाँ से शुरू कर को जो है हमें यहाँ कॉलेज को ले लेगा है। ये कॉलेज नाइनटीन सेवेंटी फोर में जब हमारे आर्काट श्रीनाचार्य स्ट्रीट में हमारी बिल्डिंग थी, उस वक्त के ऊपर कोई एजुकेशन था पीयूसी का हुए। इसके बाद क्या करें, ये हमें नाइनटीन सेवेंटी फोर में एटी फोर में हमें इसकी ये, ये डाले, फाउंडेशन डाले। जब जो है पीयूसी अलग हुई हमारी, पीयूसी सिर्फ लड़कियों को गुरुकुल को हुई।